ಯಾಕೆ ಈ ಕಲಶವನ್ನ ಇಡಬೇಕು? ಈ ಕಲಶದ ಮೇಲೆ ಯಾಕೆ ತೆಂಗಿನಕಾಯಿಯನ್ನೇ ಇಡ್ತಾರೆ? ಕಲಶಕ್ಕೆ ಯಾಕೆ ಈ ತರ ದಾರಗಳನ್ನ ಸುತ್ತಿರ್ತಾರೆ? ತಾಮ್ರದ ಕಲಶವನ್ನೇ ಜಾಸ್ತಿ ಯಾಕೆ ಇಡ್ತಾರೆ? ಅನೇಕ ವಿಧ ವಿಧದ ಸೃಷ್ಟಿ ಇದ್ರೂ ಕೂಡ ಯಾಕೆ ಕಲಶದ ಮೇಲೆ ತೆಂಗಿನಕಾಯಿಯೇ ಇಡಕ್ಕೆ ಹೇಳಿದ್ರು? ಕಲಶದೊಳಗಡೆ ಏನೇನ್ ಹಾಕಲು ಶಾಸ್ತ್ರಗಳು ಏನ್ ಹೇಳುತ್ತೆ? ಯೂನಿವರ್ಸಲ್ಗೆ ಕನೆಕ್ಟ್ ಆಗುವಂತಹ ಸಾಮರ್ಥ್ಯ ಯಾರಿಗಿದೆ ಅಂದ್ರೆ, ಆತ್ಮೀಯ ಮಿತ್ರರೇ ನಮಸ್ಕಾರ. ನಾವು ಯಾವುದೇ ಪೂಜೆ ಪುನಸ್ಕಾರ, ಹೋಮ ಹವನ, ಜಪ ತಪ, ಗೃಹ ಪ್ರವೇಶ, ಯಾವುದೇ ದೇವರ ಆರಾಧನೆ ಮಾಡಬೇಕು ಅಂದ್ರೂ ನಾವು ಫಸ್ಟ್ ಮಾಡುವಂಥದ್ದು ಏನು ಅಂದ್ರೆ ಈ ತರ ಕಲಶವನ್ನ ಇಟ್ಟು ಕಲಶ ಸ್ಥಾಪನೆಯನ್ನ ಮಾಡಿ ಆರಾಧನೆ ಮಾಡ್ತೀವಿ. ಆದ್ರೆ ಯಾರಾದ್ರೂ ಯಾವಾಗಾದ್ರೂ ಯಾರಿಗಾದ್ರೂ ಪ್ರಶ್ನೆ ಮಾಡಿದಿರಾ, ಯಾಕೆ ಈ ಕಲಶವನ್ನ ಇಡಬೇಕು, ಈ ಕಲಶಕ್ಕೆ ಯಾಕೆ ಈ ತರ ದಾರಗಳನ್ನ ಸುತ್ತಿರ್ತಾರೆ, ತಾಮ್ರದ ಕಲಶವನ್ನೇ ಜಾಸ್ತಿ ಯಾಕೆ ಇಡ್ತಾರೆ, ಇದರ ಹಿನ್ನೆಲೆ ರಹಸ್ಯ ಏನಿದೆ, ವೈಜ್ಞಾನಿಕತೆ ಏನಿದೆ, ಯಾವ ಶಾಸ್ತ್ರದಲ್ಲಿ ಆಧಾರ ಇದೆ ಅನ್ನೋ ಪ್ರಶ್ನೆ ಯಾರಿಗಾದ್ರೂ ಕೇಳಿದಿರಾ? ಖಂಡಿತ ನೀವು ಕೇಳಿಲ್ಲ ಅನ್ನೋ ಧೈರ್ಯ ನನಗಿದೆ. ಆದ್ರೆ ಇವತ್ತು ಒಂದು ಪ್ರಶ್ನೆಯನ್ನು ಹುಟ್ಟಾಕಿ ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕುವಂತಹ ಪ್ರಯತ್ನಕ್ಕಾಗಿ ನಿಮ್ಮ ಮುಂದೆ ಇವತ್ತು ನಾನು ಬಂದಿದ್ದೀನಿ. ಈ ಕಲಶ ಏನ್ ನೋಡ್ತಿದ್ರಲ್ಲ, ಈ ಕಲಶ ನಮ್ಮ ಬಾಡಿಯನ್ನ ರೆಪ್ರೆಸೆಂಟೇಟ್ ಮಾಡುತ್ತೆ. ಈ ಕಲಶದೊಳಗಡೆ ನೀರನ್ನ ಹಾಕ್ತಿವಿ, ಆ ನೀರು ನಮ್ಮ ಬಾಡಿಯಲ್ಲಿರುವಂತಹ ರಕ್ತವನ್ನ ರೆಪ್ರೆಸೆಂಟೇಟ್ ಮಾಡುತ್ತೆ. ಈ ಕಲಶದೊಳಗಡೆ ಡ್ರೈ ಫ್ರೂಟ್ಸ್ ಅನ್ನ ಹಾಕ್ತಿವಿ, ಆಯುರ್ವೇದಿಕ ದ್ರವ್ಯಗಳನ್ನ ಹಾಕ್ತಿವಿ, ನಮ್ಮ ದೇಹದಲ್ಲಿರುವಂತಹ ಮಾಂಸಖಂಡಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಗಮನಿಸಿ, ಕಲಶಕ್ಕೆ ದಾರಗಳನ್ನ ಸುತ್ತಿದೀವಿ, ಇದೇನನ್ನ ರೆಪ್ರೆಸೆಂಟ್ ಮಾಡುತ್ತೆ? ನಮ್ಮ ದೇಹದಲ್ಲಿರುವಂತಹ ನರಮಂಡಲಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಕಲಶಕ್ಕೆ ಮಾವಿನ ಸೊಪ್ಪು ಅಥವಾ ವಿಳೆದೆಲೆಯನ್ನ ಇಡ್ತೀವಿ, ಅದು ನಮ್ಮ ಈ ಕಂಠಭಾಗವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಕಲಶಕ್ಕೆ ಮೇಲ್ಗಡೆ ತೆಂಗಿನಕಾಯಿಯನ್ನ ಇಡ್ತೀವಿ, ಆ ತೆಂಗಿನಕಾಯಿ ನಮ್ಮ ಶಿರವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇಷ್ಟು ಕಲಶದ ಒಂದು ಸ್ವರೂಪ. ಆದ್ರೆ ಯಾಕೆ ಈ ತಾಮ್ರದ ಕಲಶವನ್ನೇ ಇಡ್ತಾರೆ? ಬೆಳ್ಳಿ ಇಡ್ಬೋದು, ಚಿನ್ನ ಇಡ್ಬೋದು, ಮಣ್ಣಿಂದು ಕೂಡ ಇಡ್ಬೋದು. ಆದ್ರೆ ತಾಮ್ರವನ್ನೇ ಜಾಸ್ತಿ ಯಾಕೆ ಯೂಸ್ ಮಾಡ್ತಾರೆ ಅಂದ್ರೆ, ಈ ತಾಮ್ರಕ್ಕೆ ಆಕರ್ಷಣೆ ಮಾಡುವಂತಹ ಶಕ್ತಿ, ಸ್ವೀಕಾರ ಮಾಡುವಂತಹ ಶಕ್ತಿ ಜಾಸ್ತಿ ಇದೆ. ನಿಮ್ಮ ಮನೆಯಲ್ಲಿ ಕರೆಂಟ್ಗೆ ಅಂತಾನೆ ಒಂದು ವೈರ್ ಎಳ್ದಿರ್ತಾರಲ್ಲ, ಆ ವೈರನ್ನ ತೆಗೆದು ಒಂದು ಬಾರಿ ನೋಡಿ, ಅದ್ರೊಳಗಿರುವಂತದ್ದು ಬೆಳ್ಳಿ ಆಗ್ಲಿ, ಮಣ್ಣಾಗ್ಲಿ ಅಥವಾ ಚಿನ್ನ ಆಗ್ಲಿ ಅಲ್ಲ, ಇದೇ ತಾಮ್ರದ ಒಂದು ಧಾತು. ಈ ತಾಮ್ರ ಏನ್ ಮಾಡುತ್ತೆ ಅಂದ್ರೆ ಎನರ್ಜಿಗಳನ್ನ ಸ್ವೀಕಾರ ಮಾಡುವಂತಹ ಶಕ್ತಿ ಜಾಸ್ತಿ ಇರೋದ್ರಿಂದ ಈ ತಾಮ್ರದ ಕಲಶವನ್ನ ಇಡ್ತಾರೆ. ನಾವು ಹೇಳುವಂತಹ ಮಂತ್ರದಿಂದ ಅಥವಾ ನಾವು ಮಾತಾಡುವಂತಹ ಮಾತುಗಳಿಂದ ತರಂಗಗಳು ಸೃಷ್ಟಿಯಾಗಿ ಆ ತರಂಗಗಳು ಈ ಕಲಶಕ್ಕೆ ಸ್ಪರ್ಶನ ಆಗಿ ಇದ್ರೊಳಗೊಂದು ಎನರ್ಜಿ ಕ್ರಿಯೇಟ್ ಆಗಿ ಆ ಎನರ್ಜಿಯನ್ನ ತನ್ನಲ್ಲೇ ಹಿಡಿದುಕೊಳ್ಳುವಂತಹ ಸಾಮರ್ಥ್ಯ, ಸೃಷ್ಟಿಸುವಂತಹ ಸಾಮರ್ಥ್ಯ ಈ ತಾಮ್ರದ ಕಲಶಕ್ಕಿದೆ. ಅಷ್ಟೇ ಅಲ್ಲದೆ ಈ ಕಲಶಕ್ಕೆ ನೀರನ್ನ ಹಾಕ್ತಿವಿ. ಅತಿ ಮುಖ್ಯವಾಗಿ ನೀರು ಚೈತನ್ಯದ ಸ್ವರೂಪ.
ಮಹಾವಿಷ್ಣು ನೀರಲ್ಲಿ ಶೇಷನಾಗನ ಮೇಲೆ ವಾಸವಾಗಿದ್ದಾನೆ ಅಂತ ಪುರಾಣಗಳು, ಶಾಸ್ತ್ರಗಳು ಹೇಳುತ್ತೆ. ಅಂದ್ರೆ ನೀವು ಒಂದು ಲೋಟದಲ್ಲಿ ನೀರಾಕಿ ಒಂದು ಸ್ವಲ್ಪ ದಿನ ಅಲ್ಲಿ ಬಿಟ್ರೆ ಜೀವಿ ಸೃಷ್ಟಿ ಆಗುತ್ತೆ, ಇಲ್ಲಾಂದ್ರೆ ಪಾಚಿ ಸೃಷ್ಟಿ ಆಗುತ್ತೆ. ಜಗತ್ತಿನ ಜನನಕ್ಕೆ ಮೂಲ ಆಧಾರ ತಾಯಿತನ ಯಾವುದು ಅಂದ್ರೆ ನೀರು ಅಂತ. ಶಕ್ತಿಯನ್ನ ಹಿಡಿದುಕೊಳ್ಳುವಂತಹ, ಸೃಷ್ಟಿಸುವಂತಹ ಸಾಮರ್ಥ್ಯ ಇರೋದ್ರಿಂದ ಈ ಕಲಶದೊಳಗಡೆ ನೀರನ್ನ ಹಾಕ್ತೀವಿ. ನೀರನ್ನ ಹಾಕಿ ನಾವು ಹೇಳುವಂತಹ ಮಂತ್ರಗಳಿಂದ ತರಂಗಗಳನ್ನ ಸೃಷ್ಟಿ ಮಾಡಿ ನಿಮ್ಮಲ್ಲಿರುವಂತಹ ಶ್ರದ್ಧಾ, ಭಕ್ತಿ, ಭಾವನೆಗಳ ಜೊತೆ ಜೊತೆಗೆ ಶಕ್ತಿಯನ್ನ ಸಂಚಾರ ಮಾಡಿ ಇಡೀ ಬ್ರಹ್ಮಾಂಡದ ನಾಯಕನ ಆ ಚೈತನ್ಯವನ್ನ ಸ್ಥಾಪಿಸ್ಲಿಕ್ಕೆ ಈ ಕಲಶದ ಪದ್ಧತಿಯನ್ನ ಹೇಳಿದ್ದಾರೆ. ಇದಕ್ಕೆ ಆಧಾರ ಏನು? ಆಪಸ್ತಂಭ, ಗೃಹ್ಯಸೂತ್ರ, ಅಗ್ನಿಪುರಾಣ, ಪಾರಸ್ಕರ ಗೃಹ್ಯಸೂತ್ರಗಳಲ್ಲಿ ಕಲಶದ ವಿವರಣೆಯನ್ನ ಕೊಡ್ತಾರೆ. ಅನೇಕ ಶಾಸ್ತ್ರಗಳಲ್ಲಿ, ಮಂತ್ರಗಳಲ್ಲಿ ಈ ಕಲಶದ ವಿವರಣೆಯನ್ನ ಕೊಡ್ತಾರೆ. ಹಾಗಾಗಿ ಈ ಕಲಶದ ಪದ್ಧತಿ ಈಗಲ್ಲ, ಸನಾದಿ ಕಾಲದಿಂದಲೂ ಬಂದಿರುವಂಥದ್ದು. ಯಾರ ಮನಸ್ಸಿನಲ್ಲಿ ಯಾವ ಅಪೇಕ್ಷೆ ಇದೆ, ಆ ಅಪೇಕ್ಷೆಯನ್ನು ಈಡೇರಿಸುವುದಕ್ಕೆ ಯೂನಿವರ್ಸಲ್ಗೆ ಕನೆಕ್ಟ್ ಆಗುವಂತಹ ಸಾಮರ್ಥ್ಯ ಯಾರಿಗಿದೆ ಅಂದ್ರೆ ಈ ಕಲಶಕ್ಕಿದೆ. ಹಾಗಾಗಿ ನಮ್ಮ ಹಿರಿಯರು ಈ ಕಲಶದ ಆರಾಧನೆಯನ್ನ, ಕಲಶದ ಪದ್ಧತಿಯನ್ನ ತಂದ್ರು. ಈ ಕಲಶದ ಮೇಲೆ ಯಾಕೆ ತೆಂಗಿನಕಾಯಿಯನ್ನೇ ಇಡ್ತಾರೆ? ಈ ಜಗತ್ತಿನಲ್ಲಿ ಅನೇಕ ವಿಧ ವಿಧದ ಸೃಷ್ಟಿ ಇದ್ರೂ ಕೂಡ ಯಾಕೆ ಕಲಶದ ಮೇಲೆ ತೆಂಗಿನಕಾಯಿಯೇ ಇಡಕ್ ಕೇಳಿದ್ರು? ಕಲಶದೊಳಗಡೆ ಏನೇನ್ ಹಾಕಲು ಶಾಸ್ತ್ರಗಳು ಏನ್ ಹೇಳುತ್ತೆ? ಈ ವಿಡಿಯೋ ಬೇಕು ಅಂದ್ರೆ ನೀವು ಕಾಮೆಂಟ್ ಮಾಡಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮ್ಮ ಮುಂದೆ ವಿಡಿಯೋ ಮಾಡ್ತೀನಿ. ಧನ್ಯವಾದ. ಶ್ರೀ ಚರಣ ಸೇವಕ.